ಸಂಪೂರ್ಣ ಆಡಳಿತ ಮುಖ್ಯಮಂತ್ರಿ ಬದಲಾಗಬೇಕು ಅಂತ ಹೇಳಿ ಒಂದೆರಡು ಜನರದ್ದು, ಕಾಂಗ್ರೆಸ್ಸಿನವರದ್ದು, ಆಡಳಿತ ಪಕ್ಷದ ಶಾಸಕರದ್ದು, ಮಂತ್ರಿಗಳದ್ದು ಒಂದು ವಾದ. ಉಪಮುಖ್ಯಮಂತ್ರಿಗಳ ಮೂರು ನಾಲ್ಕು ಐದು ಆಗಬೇಕು ಅಂತ ಹೇಳೋದು ಮತ್ತೊಂದು ವಾದ. ಎಲ್ಲಿವರೆಗೆ ಅಂದರೆ ಕಾಂಗ್ರೆಸ್ಸಿನ ಮುಖಂಡರೇ ಒಬ್ಬ ಮುಖ್ಯಮಂತ್ರಿ ಬಿಟ್ಟು ಉಳಿದೆಲ್ಲ ಉಪಮುಖ್ಯಮಂತ್ರಿ ಮಾಡುವ ಅಂತೇಳಿ ಹಿರಿಯರು ಹೇಳುವಂಥ ವ್ಯಂಗ್ಯದ ಮಾತುಗಳು ಕೂಡ ಇಲ್ಲಿ ಅರ್ಥ ಆಗ್ತಿದೆ. ಒಟ್ಟಾರೆ ಕರ್ನಾಟಕದ ರಾಜಕಾರಣದಲ್ಲಿ ಒಂದು ರೀತಿ ವಿಪರೀತ ಗೊಂದಲದಿಂದಾಗಿ ಜನಸಾಮಾನ್ಯರಿಗೆ ಆಡಳಿತದಲ್ಲಿರಬೇಕಾದಂಥ ಬಿಗು ಇವತ್ತು ಸರ್ಕಾರ ಕಳ್ಕೊಂಡಿದೆ. ಪರಿಣಾಮ ಆಗಿ ಈ ಅನಾಹುತಗಳೆಲ್ಲ, ಮಠಾಧೀಶ ಹೇಳಿಕೆಗಳು ಇದೆಲ್ಲವೂ ಕೂಡ ಆಡಳಿತದ ಮೇಲೆ ಪರಿಣಾಮ ಬೀರಿ ಜನರಿಗೆ ಇವತ್ತು ಯಾವ ರೀತಿ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ, ಒಂದೇ ಒಂದು ಬಡವರ ಕಲ್ಯಾಣ ಯೋಜನೆಗಳು ಅನುಷ್ಠಾನ ಆಗ್ತಾ ಇಲ್ಲ. ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ ಅಂತೇಳಿ ದೂರುಗಳು ಸಾರ್ವತ್ರಿಕವಾಗಿ ಇವತ್ತು ಕೇಳಿ ಬರ್ತಾ ಇದೆ. ಪರಿಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡಬೇಕಾದಂಥ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ತೆಗೆದು ಗ್ಯಾರಂಟಿ ಉಪಯೋಗಿಸಿದ್ದಾರೆ ಅಂತೇಳಿ ಬೀದಿವಾದಗಳಾಗ್ತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ನೂರ ಎಂಬತ್ತು ಕೋಟಿ ಏಳು ಕೋಟಿ ರೂಪಾಯಿ ಮಂತ್ರಿಯೇ ರಾಜೀನಾಮೆ ಕೊಡುವಂಥ ಮಟ್ಟಕ್ಕೆ ಇವತ್ತು ತಂದುಬಿಟ್ಟಿದೆ. ಎಲ್ಲ ಹಿನ್ನೆಲೆಯಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದಿರುವಂಥ ಪರಿಸ್ಥಿತಿಯಲ್ಲಿ ಬಹಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿತದೆ ಅನ್ನುವಂಥ ಭಾವನೆಗಳು ಕರ್ನಾಟಕದ ಜನರಿಗಿಲ್ಲ. ಏನೇ ಆದರೂ ಜನರಿಗೆ ಒಳ್ಳೆಯದಾಗೋದಕ್ಕೋಸ್ಕರ ಒಂದು ತೀರ್ಮಾನ ಆಗಬೇಕು ಅಂತ ಅನಿಸುತ್ತೆ.
ಒಳ್ಳೆ ಆಡಳಿತ ಆಗುತ್ತೆ ಇಲ್ಲ ಅಂದರೆ ವಿರೋಧ ಪಕ್ಷವಾಗಿ ಎಷ್ಟು ಸಮರ್ಥವಾಗಿ ಬಿಜೆಪಿ ಮಾಡ್ತಾ ಇದೆ ಅಂತ ಅನಿಸ್ತದೆ.
ಅಲ್ಲ, ಈಗ ನಾವು ಹೇಳ್ತಾ ಇರೋದನ್ನು ತಾವು ಗಮನಿಸಿರಬೇಕು. ಒಂದು ವಿಪಕ್ಷವಾಗಿ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲವನ್ನು ಮಾಡ್ತಾ ಇದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡ್ತಾ ಇದ್ದೇವೆ, ನ್ಯಾಯ ಕೊಡಿ ಅಂತ ಹೇಳ್ತಾ ಇದ್ದೇವೆ. ನೂರ ಎಂಬತ್ತೇಳು ಕೋಟಿಯನ್ನು ನಾವು ಮೂವತ್ತೊಂದು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕದೇ ಇದ್ದರೆ ಇವತ್ತು ಈ ಮಟ್ಟಕ್ಕೆ ಅದು ಬರ್ತಾ ಇರಲಿಲ್ಲ ಅನ್ನುವಂಥ ಮಟ್ಟ ಇದೆ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಹಣ ತೆಗೆದಿದ್ದೀರಿ ಅಂತೇಳಿ ನಾವು ಹೇಳಿದ ನಂತರವೇ ಆ ಚರ್ಚೆಗೆ ಒಂದು ಚಾಲನೆ ಬಂದಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಎಲ್ಲ ಹಿನ್ನೆಲೆಯಲ್ಲಿ ವಿಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಸರ್ಕಾರ ಒಂದು ರೀತಿಯಲ್ಲಿ ಆನೆ ಚರ್ಮ ಅಂತಾರಲ್ಲ, ಸರ್ಕಾರಕ್ಕೆ ನೋವೇ ಆಗದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಇವತ್ತು ದಬ್ಬಾಳಿಕೆ ಮಾತುಗಳನ್ನು ಆಡ್ತಾ ಇರೋದನ್ನು ನಾವು ಕಂಡಿದ್ದೇವೆ. ಸರ್ಕಾರ ನಡೆಸುವಂಥ ಸ್ಥಿತಿ ಕೂಡ ಸಂಪೂರ್ಣ ಹದಗೆಟ್ಟ ಹಿನ್ನೆಲೆಯಲ್ಲಿ ಭಾಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿತಿದೆ ಅಂತ ನನಗಂತೂ ಅನಿಸೋದಿಲ್ಲ ನನ್ನ ಸಾರ್ವಜನಿಕ ಜೀವನದಲ್ಲಿ.
ವಾಲ್ಮೀಕಿ ನಿಗಮದ ನಿಗಮದ್ದು ಬಹುತೇಕ ನೆನೆಗುದಿಗೆ ಬಿದ್ದ ಹಾಗೆ ಕಾಣ್ತಾ ಇದೆ. ತನಿಖೆಯಲ್ಲಿ ಅಂತ ದೊಡ್ಡ ಇದು ಮಾಡ್ತಾ ಇಲ್ಲ.
ಅಲ್ಲ, ವಾಲ್ಮೀಕಿ ನಿಗಮವನ್ನು ರಕ್ಷಣೆ ಮಾಡುವಂಥ ಸರ್ಕಾರ ಕೈಕಿದೆ ಅಂತ ಹೇಳಿ ಒಂದು ಭಾವನೆಗಳು ಬಂದ ಹಿನ್ನೆಲೆಯಲ್ಲಿ ನಾವು ಅದನ್ನು ನೀವು ಕೂಡ ಸಿ ಬಿ ಐ ಕೊಡಿ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೆವು. ಆದರೆ ಸರ್ಕಾರ ಅದನ್ನು ಮಾಡ್ತಾ ಇಲ್ಲ, ಮೊಂಡುವಾದ ಮಾಡ್ತಾ ಇದೆ, ಜನರಿಗೆ ಅನ್ಯಾಯ ಮಾಡ್ತಾ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನ್ಯಾಯ ಆಗಿದೆ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗಿದೆ. ಸಿದ್ದರಾಮಯ್ಯನವರು ಕೇವಲ ಮಾತುಗಳ ಮೂಲಕ ಎಲ್ಲರನ್ನೂ ಸಮಾಧಾನ ಪಡುವ ಸ್ಥಿತಿಯಲ್ಲಿದ್ದಾರೆ. ದುರಾದೃಷ್ಟಕ್ಕೆ ಸಿದ್ದರಾಮಯ್ಯನವರ ಬುಡ ಕೂಡ ಇವತ್ತು ಅಲ್ಲಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಭಾಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆಗಳು ನಮ್ಮೆಲ್ಲರಲ್ಲಿದೆ.
ನೀಟಿ ಏನು ಕ್ರಮ ಇಲ್ವಾ ಅಂತ ಕೇಳಿದೆ.
ಇಂದ್ರಾಳಿ ಅನ್ನುವಂಥ ಪ್ರದೇಶ ನಿತ್ಯ ಅಪಘಾತದ ಸರಣಿ ಅಪಘಾತ ಆಗ್ತದೆ. ನಮ್ಮ ಕೌನ್ಸಿಲರು, ನಮ್ಮ ಹಿರಿಯರು, ಹಿರಿಯ ನಾಗರಿಕರು ಕೂಡ ನಿರಂತರವಾಗಿ ನನಗೂ ಮತ್ತು ಶಾಸಕರಿಗೆ ದೂರು ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಭೇಟಿ ಕೊಟ್ಟಿದ್ದೆ.
ನಿಗದಿತ ಸಮಯದಲ್ಲಿ ಆಗದಿದ್ದರೆ ಏನು ಕ್ರಮ, ಅವರ ಮೇಲೆ ಏನು ಕ್ರಮ?
ಸ್ವಾಭಾವಿಕವಾಗಿ ಎರಡೂವರೆ ತಿಂಗಳಲ್ಲಿ ಮಾಡಬೇಕು ಅಂತ ನಾವು ಹೇಳಿರ್ತೇವೆ, ಮಾಡಿಕೊಡ್ತೇವೆ ಅಂತೇಳಿ ಅಧಿಕಾರಿಗಳು ಒಪ್ಕೊಂಡಿದ್ದೇವೆ. ನಾವು ಅದನ್ನು ಹಿಂಬಾಲಿಸ್ತೇವೆ. ಇಲ್ಲದೇ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳಿಕ್ಕೆ ನಾವು ಶಿಫಾರಸು ಮಾಡ್ಬೋದು, ನಮಗೆ ಅಧಿಕಾರ ಇದೆ.
ಎಣಿಸಿದ ಹಾಗೆ ಬ್ರಿಡ್ಜ್ ಆದರೆ ರೈಲ್ವೆ ಪ್ರಯಾಣಿಕರಿಗೆ ರೈಲ್ವೆ ಸ್ಟೇಷನಿಂದ ಈಚೆ ಬರಲಿಕ್ಕೆ, ಶಾಲೆ ಮಕ್ಕಳಿಗೆ ಆಚೆ ಹೋಗಲಿಕ್ಕೆ ಒಂದು ಮೇಲ್ಸೇತುವೆ ಅಗತ್ಯ ಇದೆ ಅನ್ನೋ ಡಿಮಾಂಡ್ ಇದೆ. ಅದರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲಿ ಪ್ರಪೋಸಲ್ ಆಗಿದೆ ಸ್ಕೈ
ಅಲ್ಲ, ಅದನ್ನು ಆ ಪ್ರಸ್ತಾಪನೆಯನ್ನು ಕಳಿಸಿಕೊಂಡು ಮೇಲ್ಸೇತುವೆ ಪ್ರಸ್ತಾಪನೆಯನ್ನು ಕಳಿಸಿಕೊಡಲಾಗಿದೆ. ಅದನ್ನು ಅನುಮೋದನೆ ಸದ್ಯದಲ್ಲಿ ನಾವು ಮಾಡಿಸ್ತೇವೆ.
ಆದ ನಂತರ.
ಸಾಕಷ್ಟು ಬಾರಿ ಭರವಸೆ ಮಾತ್ರ ಭರವಸೆ ಕೊಟ್ಟಿರುವಂತ
ಬ್ರಿಡ್ಜ್ ನಿರ್ಮಾಣ ಆಗುತ್ತೆ. ಅನೇಕ ಸಾರಿ ಪ್ರಜಾಪ್ರಭುತ್ವದಲ್ಲಿ ಭರವಸೆ ಕೊಡ್ತಾರೆ, ವಿಳಂಬ ಮಾಡ್ತಾರೆ, ತಪ್ಪಾಯ್ತು ಅಂತ ಹೇಳ್ತಾರೆ, ಈ ಪ್ರಕ್ರಿಯೆಗಳು ನಡೀತಾ ಇದೆ.
ಕ್ರಮ ಯಾಕಾಗೋದಿಲ್ಲ ಅಂತ?
ಆದರೆ ಪಟ್ಟು ಹಿಡಿದು ನಾವು ಅದನ್ನು ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ ಇದೆ, ಅದನ್ನು ಮಾಡಿಸ್ತೇವೆ.
ಅಲ್ಲ, ಕ್ರಮ ಯಾಕಾಗೋದಿಲ್ಲ ಅಂತ.
ಕ್ರಮ ತಗೊಳ್ಬೇಕಾ, ಕೆಲಸ ಮುಗಿಸ್ಬೇಕಾ ಅನ್ನೋದು ಸಣ್ಣ ಸಣ್ಣ ಚರ್ಚೆ ಇತ್ತು. ಕೆಲಸ ಮುಗಿಸಿದ ಮೇಲೆ ಕ್ರಮ ತಗೊಳ್ಬೇಕಂತ ತೀರ್ಮಾನ ಮಾಡಿದ್ದೆ.
ಅದೇ ರೀತಿ ಸಂತೆಕಟ್ಟೆ ರಸ್ತೆ ಕೂಡ.
ಸಂತೆ ಕಟ್ಟೆದು
ಸಂತೆಕಟ್ಟೆಯ ಸುರಂಗ ರಸ್ತೆ ಇದೆಯಲ್ಲ, ಮೇಲ್ಸೇತುವೆ ಮತ್ತು ಅಂಡರ್ ಪಾಸ್, ಅದಕ್ಕೆ ನಿನ್ನೆ ವಿಶೇಷವಾಗಿ ನಾನು ಮತ್ತು ಎಫ್ ಎಸ್ ಯಶ್ಪಾಲ್ ಸುವರ್ಣರು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮೀಟಿಂಗ್ ಮಾಡಿದೆವು. ಸವರ್ಣ ಅಧಿಕಾರಿಗಳೆಲ್ಲರೂ ಕೂಡ ಬಂದಿದ್ದರು. ಅಲ್ಲಿ ಒಂದು ಭಾಗದಲ್ಲಿ ಅದರ ಎಡಪಾರ್ಶ್ವದಲ್ಲಿ, ಉಡುಪಿಯಿಂದ ಕುಂದಾಪುರಕ್ಕೆ ಹೋಗುವಂಥ ಎಡಪಾರ್ಶ್ವದಲ್ಲಿ ರಸ್ತೆ ಕಟ್ಟಾಗಿದೆ ಮತ್ತು ಕಲ್ಲುಗಳನ್ನು, ಗಣಿಗಳನ್ನು ತೆಗಿಲಿಕ್ಕೆ ಗಣಿ ಇಲಾಖೆಯವರ ಮೂಲಕ ಪರ್ಮಿಷನ್ನ ಇವತ್ತು ಎಸ್ ಪಿ ಅವರು ಬಂದೋಬಸ್ತ್ ವ್ಯವಸ್ಥೆ ಕೊಡ್ತಾರೆ. ಡಿ ಸಿ ಅವರು ಆದೇಶ ಕೊಟ್ಟಿದ್ದಾರೆ ನಿನ್ನೆ. ಇನ್ನು ಹದಿನೈದು ದಿವಸದಲ್ಲಿ ಒಂದು ಕಡೆ ಇರುವಂಥ ಎಲ್ಲ ಪೋರ್ಷನ್ ತೆಗಿತೇವೆ ಅಂತೇಳಿ ಹೇಳಿದ್ದಾರೆ. ಒಂದು ತಿಂಗಳಲ್ಲಿ ಮುಗಿಸಬೇಕು ಆ ಕಾಮಗಾರಿಯನ್ನು, ಆ ರಸ್ತೆಯನ್ನು ಸರಾಗ ಮಾಡಬೇಕು ಅಂತ ನಾವು ಹೇಳಿದೆವು. ಹೆಚ್ಚು ಕಡಿಮೆ ಆ ಇಡೀ ರಸ್ತೆ ದಿಪ್ಪತ್ತಾಗುವ ಒಂದು ಆರು ತಿಂಗಳು ಹೋಗುತ್ತೆ ಅಂತ ಅನಿಸುತ್ತೆ ನನಗೆ. ಅಂದಾಜು ಜನವರಿಗೆ ಅದು ಮುಕ್ತಾಯ ಆಗಬೇಕು ಅನ್ನೋ ನಮ್ಮ ಯೋಚನೆ. ಗಡ್ಕರಿಯವರು ಸೂಚನೆಯನ್ನು ಕೊಟ್ಟು, ನಮ್ಮ ರಾಜ್ಯಕ್ಕೆ ಸೂಚನೆ ಕೊಟ್ಟು, ಯಾವುದೇ ಕಾರಣಕ್ಕೂ ನಾನು ಜನವರಿಗೆ ಅದನ್ನು ಉದ್ಘಾಟನೆ ಮಾಡ್ತೇನೆ, ನೀವು ಒಂದು ಮುಗಿಸಿ ಕೊಡಬೇಕು ಅನ್ನೋಂಥ ಸೂಚನೆ ಕೊಟ್ಟಿದ್ದಾರೆ. ಆ ವೇಗವಾಗಿ ನಡೀತಾ ಇದೆ ಅಂತ ಅನಿಸುತ್ತೆ ನಮಗೆ.
ನೀವು ರಾಜ್ಯ.
Namma T V, the pulse of coastal Karnataka.